ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಹಾಗೂ ಗರ್ಭಿಣಿಯರಿಗೆ ವಿತರಿಸಲಾಗುತ್ತಿರುವ ಪೌಷ್ಟಿಕಾಂಶವುಳ್ಳ ಆಹಾರ ಸಾಮಗ್ರಿಗಳು ತೀರಾ ಕಳಪೆ ಮಟ್ಟದಲ್ಲಿದೆ. ಇನ್ನು ಈ ಕುರಿತು ಉತ್ತಮ ಗುಣಮಟ್ಟದ ಆಹಾರ ಸಾಮಗ್ರಿಗಳನ್ನು ಸಮರ್ಪಕವಾಗಿ ವಿತರಿಸುವಂತೆ ಹೋರಾಟಗಾರರು ಸಿಡಿಪಿಒ ಇಲಾಖೆಗೆ ಹಕ್ಕೊತ್ತಾಯ ಮಾಡಿದ್ದಾರೆ. ಇನ್ನು ಈ ಕುರಿತು ಮಾತನಾಡಿರುವ ಕನ್ನಡ ನಾಡು ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ಹುಚ್ಚೇನಹಳ್ಳಿ ಪಂಪಾಪತಿ, ಪಟ್ಟಣ ಸೇರಿದಂತೆ ತಾಲೂಕಿನ ಬಹುತೇಕ ಅಂಗನವಾಡಿ ಕೇಂದ್ರಗಳಿಗೆ ತಾವು ಭೇಟಿ ನೀಡಿ ಆಹಾರ ಪದಾರ್ಥ ಹಾಗೂ ಸಾಮಗ್ರಿಗಳನ್ನು ಪರಿಶೀಲಿಸಿದ್ದು, ಕೆಲವು ಆಹಾರ ಪದಾರ್ಥಗಳು ಕಳಪೆ ಮಟ್ಟದಲ್ಲಿವೆ. ಕೆಲವು ಆಹಾರ ಪದಾರ್ಥಗಳು ಹುಳ, ಕಸ, ತ್ಯಾಜ್ಯಗಳನ್ನು ಒಳಗೊಂಡಿವೆ. ಇದರಿಂದ ಗರ್ಭಿಣಿಯರು ಅನಾರೋಗ್ಯಕ್ಕೆ ತುತ್ತಾಗುವ ಸಾಧ್ಯತೆ ಇರುತ್ತದೆ. ಇನ್ನು ಅಂಗನವಾಡಿ ಶಾಲೆಯಲ್ಲಿ ಆಹಾರ ಸೇವಿಸುವ ಮಕ್ಕಳ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಈ ಹಿನ್ನೆಲೆ ಕೂಡಲೇ ಇಲಾಖೆಯ ಉನ್ನತ ಅಧಿಕಾರಿಗಳು ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲಿಸಬೇಕು ಎಂದು ಒತ್ತಾಯಿಸಿದರು.
ತಾಲೂಕು, ವಿಜಯನಗರ ಜಿಲ್ಲೆ.
ಒಂದು ಸೆಕೆಂಡ್ ತಡಿ. ಹ್ಞೂ, ಹೇಳಿ.
ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ. ಅಂಗನವಾಡಿ ಕೇಂದ್ರಗಳಿಗೆ ಕಳಪೆ ಬೆಲ್ಲ ವಿತರಣೆ ಮಾಡ್ತಿದ್ದಾರೆ. ಆ ಬೆಲ್ಲ ಯಾವುದೇ ಕಾರಣಕ್ಕೂ ಯಾವುದೇ ಮಕ್ಕಳು ಕೂಡ ತಿನ್ನೋಕ್ಕೆ ಭಯ ಪಡ್ತಾಯಿದ್ದಾರೆ. ಮತ್ತು ಗರ್ಭಿಣಿ ಹೆಣ್ಮಕ್ಳಿಗೆ ಅವರು ಕೂಡ ಬೆಲ್ಲ ನೋಡಿ ಭಯ ಪಡ್ತಾಯಿದ್ದಾರೆ. ಆ ಬೆಲ್ಲ ಹೆಂಗೈತಪ್ಪ ಅಂದರೆ ಒಂಥರ ಗೊಬ್ಬರ ಇದ್ದಂಗೆ ಐತೆ ಆ ಬೆಲ್ಲ. ದಯವಿಟ್ಟು ಮೊನ್ನೆ C D P O sir ಅವರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ಆಲ್ರೆಡಿ ಕೊಟ್ಟಿದ್ದೀವಿ. ಅವರು ಕೂಡ ಈ ಬೆಲ್ಲವನ್ನು ಯಾವುದೇ ಕಾರಣಕ್ಕೂ ನಮ್ಮ ಕೂಡ್ಲಿಗಿ ತಾಲೂಕಾದ್ಯಂತ ಇದು ಸಪ್ಲೈ ಆಗ್ತದೆ, ಇದನ್ನು ತರಬೇಕಂತ ಹೇಳಿದ್ವಿ. ಒಳ್ಳೆಯ ಕ್ವಾಲಿಟಿ ಇರ್ತಕ್ಕಂಥ ಬೆಲ್ಲವನ್ನು ನಮಗೆ ವಿತರಣೆ ಮಾಡಬೇಕು, ಮಕ್ಳಿಗೆ ಕೂಡ ಒಳ್ಳೆಯ ಪೌಷ್ಟಿಕಾಂಶ ಆಹಾರ ಕೂಡ ವಿತರಣೆ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅವರೇನೋ ನಮ್ಮ ಮನವಿಗೆ ಸ್ಪಂದಿಸಿದರೆ ಸಹಿ, ಮುಂದಿನ ದಿನಗಳಲ್ಲಿ ಸ್ಪಂದಿಸದಿದ್ದರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಅವ್ರಿಗೆ ಎಚ್ಚರಿಕೆ ಕೂಡ ಒಂದು ಮನವಿ ಪತ್ರವನ್ನು ನಾವು ಮೊನ್ನೆ C D P O sir ಅವರಿಗೆ ನಾವು ತಲುಪ ತಲುಪಿಸಿದ್ವಿ. ದಯವಿಟ್ಟು ಮಕ್ಕಳಿಗೆ ಒಳ್ಳೆಯ ಆಹಾರ ಮತ್ತು ಒಳ್ಳೆಯ ಪದಾರ್ಥಗಳನ್ನು ವಿತರಣೆ ಮಾಡೋದಕ್ಕೆ ನಾವು ಈ ಮೂಲಕ ಮಾಧ್ಯಮದ ಮೂಲಕ ನಾವು ವಿನ ವಿನಂತಿ ಮಾಡಿಕೊಳ್ತಿದ್ದೇವೆ.
ಎಲ್ಲಿ ನೀವು ಪರಿಶೀಲನೆ ಮಾಡಿದ್ದು ಎಲ್ಲಿ?
ಎಲ್ಲ ಸುಮಾರು ಅಂದರೆ ರಾಜೀವ್ ನಗರ ಅಂಗನ ಅಂಗನವಾಡಿ ಕೇಂದ್ರ ಮತ್ತು ಕ್ಯೂ ಅಂಗನವಾಡಿ ಕೇಂದ್ರ, ಸುಮಾರು ಒಂದು ಹತ್ತು ಅಂಗನವಾಡಿ ಶಾಲೆಗಳಲ್ಲಿ ನಾವು ಪರಿಶೀಲನೆ ಮಾಡೀವಿ.
ಹ್ಞೂ ಹ್ಞೂ
ನನ್ನ ಹೆಸರು ಪಂಪಾಪತಿ ಅಂತ, ಕನ್ನಡ ಹಿತರ ಹಿತರಕ್ಷಣಾ ಸಮಿತಿ, ವಿಜಯನಗರ ಜಿಲ್ಲೆ, ಕೂಡ್ಲಿಗಿ ತಾಲೂಕು ಅಧ್ಯಕ್ಷರು ಪಂಪಾಪತಿ.
ಹ್ಞೂ ಏನು ಸಮಸ್ಯೆ ಕಂಡದ ಅದರೊಳಗಡೆ? ಏನು ಲೋಪ ಕಂಡತೆ ಬೆಲ್ಲದ?
ಏನು ಲೋಪ ಕಂಡತ್ತಪ್ಪ ಅಂದರೆ ಅದರೊಳಗಡೆ ಅದು ಗೊಬ್ಬರ ನೋಡಿದರೆ ನೀವು ಏನಂತಾರೆ, ನಿಮಗೆ ಆಲ್ರೆಡಿ ನಾವು ಅದನ್ನು ತೋರಿಸಿದ್ದೀವಿ. ಇದೊಂಥರ ಗೊಬ್ಬರ ಇದ್ದಂಗೆ ಐತೆ ಬೆಲ್ಲ, ನಂಗೆಲ್ಲ ಅದು ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಅದು ಆರ್ಗ್ಯಾನಿಕ್ ಬೆಲ್ಲ ಅಲ್ಲ, ಅದು ಅದು ಆರ್ಗ್ಯಾನಿಕ್ ಬೆಲ್ಲ ಅಂದ್ರೆ ನಾವು ನಾವು ನೋಡಿದ್ದೀವಿ ಆರ್ಗ್ಯಾನಿಕ್ ಬೆಲ್ಲ ಯಾವ ಥರ ಬರುತ್ತಂತ. ದಯವಿಟ್ಟು ಅದೇನು ಸರ್ಕಾರ ಏನು ಸುಮ್ಮನೆ ಕೊಟ್ಟಿರೋದಿಲ್ಲ, ಅದು ನಮ್ಮ ತೆರಿಗೆ ರೊಕ್ಕದಿಂದನೇ ಒಳ್ಳೆ ಬೆಲ್ಲ ಅಂತಲೇ ಕ್ವಾಲಿಟಿಯಿಂದ ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನು ನಿಷ್ಕ ನಿಷ್ಕ್ರಮಗೊಳಿಸ್ಬೇಕು ಆ ಬೆಲ್ಲನ. ನಮಗೆ ಆ ಬೆಲ್ಲನೇ ಬೇಡ, ಯಾಕಂದ್ರೆ ಅದನ್ನು ತಿನ್ನೋಕ್ಕೆ ಎಲ್ಲರೂ ಭಯ ಪಡ್ತಿದ್ದಾರೆ. ಅಂಗನವಾಡಿ ಸ್ಕೂಲಲ್ಲಿ ಕೂಡ ಎಲ್ಲ ಬೆಲ್ಲ ಕೂಡ ಹಂಗೆ ನೀರಾಗಿ ಹರಿದು ಬಿಡುತ್ತೆ ಅದು. ಅಂದರೆ ನಾವು ಹೋಗಿರ್ತಕ್ಕಂಥ ಸಂದರ್ಭದಾಗ ಅಂಗನವಾಡಿ ಸ್ಕೂಲಲ್ಲಿ ನೀರಾಗಿ ಹರಿದು ಬಿಡುತ್ತೆ. ಮತ್ತು ಬೇಳೆ ಕೂಡ ಎಲ್ಲ ಹುಳ ಬಿದ್ದೋಗಿದ್ದಾವೆ. ಪ್ರತಿಯೊಂದು ಸಮಗ್ರಗಳು ಸರಿಯಾದ ರೀತಿಯಲ್ಲಿ ಅಂಗನವಾಡಿ ಸ್ಕೂಲಲ್ಲಿ. ದಯವಿಟ್ಟು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಅಂಥ ಆಹಾರ ಪದಾರ್ಥಗಳನ್ನು ಮಕ್ಳಿಗೆ ಕೊಡಬಾಡ್ರಿ, ಮತ್ತು ಗರ್ಭಿಣಿ ಹೆಣ್ಣು ಮಕ್ಳಿಗೆ ಕೂಡ ವಿತರಣೆ ಮಾಡಬಾರ್ದು. ಯಾಕಂದ್ರೆ ಅದರಿಂದ ತಿಂದರು ಮ ಒಳಗೆ ಪಾಪಗೆ ಏನಾದ್ರು ತೊಂದರೆ ಆದರೆ ಯಾವ ಅಧಿಕಾರಿಗಳು ಬರೋಲ್ಲ. ನಾವು ಇದ್ರ ಈ ಮಾಧ್ಯಮದ ಮೂಲಕ ಎಚ್ಚರಿಕೆ ಕೊಡ್ತಾಯಿದ್ದೀವಿ. ಇದನ್ನು ದಯವಿಟ್ಟು ನೀವು ಪರಿಗಣನೆ ಮಾಡಿಕೊಂಡು ಈ ಬೆಲ್ಲವನ್ನು ನಿಷ್ಕಾಮಗೊಳಿಸ್ಬೇಕು. ಒಳ್ಳೆಯ ಕ್ವಾಲಿಟಿ ಇರ್ತಕ್ಕಂಥ ಬೆಲ್ಲನ ನಮಗೆ ವಿತರಣೆ ಮಾಡಬೇಕಾಗಿ ಈ ಮೂಲಕ ನಾವು ವಿನಂತಿ ಮಾಡಿಕೊಳ್ತಿದ್ದೇವೆ. ಅಕಸ್ಮಾತ್ ಅವ್ರೇನಾನ ವಿತರಣೆ ಮಾಡದಿದ್ದ ಕಾರಣಕ್ಕೆ ನಾವು ಮುಂದಿನ ದಿನ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಸ್ತೇವೆ.
ನಿಮ್ಮ ಹೆಸರು?
ಪಂಪಾಪತಿ ಅಂತ, ಉಚ್ಚನಹಳ್ಳಿ ಪಂಪಾಪತಿ ಅಂತ, ಕನ್ನಡ ಹಿತರಕ್ಷಣಾ ಸಮಿತಿ ತಾಲೂಕು ಅಧ್ಯಕ್ಷರು.
ಏನು ಅಣ್ಣ ಹೇಳಣ್ಣ, ಏನು ಏನು ಪ್ರಾಬ್ಲಮ್ ಇಲ್ಲಿ ಹಾಸ್ಟ್ಲಲ್ಲಿ ಇದ್ರಾಗ ಅಂಗನವಾಡಿಯಲ್ಲಿ ಹೇಳಣ್ಣ.
ಏ ಇಲ್ಲಿ.